ಜನರು ಕುರ್ಬಾನಿ ಕೊಟ್ಟಿದ ನಂತರ ಅದರ ಒಳಗೆ ಬಹಳಷ್ಟು ಜನರು ರಿಯಾಕಾರಿ ಮಾಡ್ತಿರ್ತಾರ, ಏನು ತೋರ್ಸೋದು ಪ್ರಯತ್ನ ಮಾಡ್ತಿರ್ತಾರ. ಇಲ್ಲಿ ಹಳ್ಳಿ ಬಿಡಿದು ಹಳ್ಳಿಗಳಲ್ಲಿ ಯಾರು ಜಾಸ್ತಿ ಕುರ್ಬಾನಿ ಕೊಡಂಗಿಲ್ಲ. ಏಕೆಂದ್ರೆ ಗೊತ್ತಿದ್ರೆ ಕೊಡ್ತಿದ್ರು, ಮಾಲಿಕ್ ನಿಸಾಬ್ ಅಂದ್ರೆ ಏನು, ಕುರ್ಬಾನಿ ಕೊಟ್ಟಿದ್ರೆ ಏನಾಗ್ತೈತಿ ಏನಿಲ್ಲ, ಆ ಭಯ ಆ ನಮ್ಮ ಒಳಗೆ ಇಸ್ಲಾಂ ಧರ್ಮ ಅನ್ನೋದು ಅತಿ ಜಾಸ್ತಿ. ಅದ್ರ ಮೇಲೆ ನಂಬಿಕೆಯನ್ನು ಇದ್ದಿದ್ರೆ ಅಲ್ಹಮ್ದುಲಿಲ್ಲಾಹ್ ಏನಾದ್ರೆ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಎಷ್ಟೋ ಈ ಪ್ರಪಂಚದಲ್ಲಿ ಹಳ್ಳಿಗಳಿದೆ, ಎಲ್ಲ ಹಳ್ಳಿ ಇರುವ ಜನರಿಗೆ ತೌಫೀಕನ್ನು ಕೊಡಲಿ, ಹಿದಾಯತವನ್ನು ಕೊಡಲಿ. ಇಸ್ಲಾಂ ಧರ್ಮ ಪ್ರಕಾರ ಜೀವನ ನಡೆಸ್ಕೊಂಡು ಹೋಗುವುದು ಆ ಜನರಿಗೆ ಹಿದಾಯತವನ್ನು ಕೊಡಲಿ. ನಾನು ಅಲ್ಲಾಹನ ಬಾರಿ ದುವಾನು ಮಾಡುತ್ತೇನೆ. ಪ್ರೀತಿಯ ಸಹೋದರರೇ, ಇವತ್ತು ಬಹಳಷ್ಟು ಜನರು ಕುರ್ಬಾನಿಯನ್ನು ಕೊಡ್ತಾರೆ, ಅದರ ಒಳಗೆ ರಿಯಾಕಾರಿ ಮಾಡ್ತಾರೆ. ನಾನು ಅಂಥದ್ದು ಪ್ರಾಣಿ ತಂದ್ಯಾ, ನನ್ನ ಪ್ರಾಣಿ ದಪ್ಪವಾದ ಇದೆ, ನನ್ನ ಪ್ರಾಣಿ ದೊಡ್ಡದಿದೆ, ನಾನು ಹಿಂಗ್ ತಂದ್ಯಾ ಹಂಗ್ ತಂದ್ಯಾ ಅಂತೂ ಇದನ್ನು ಹೇಳ್ತಾ ಇರ್ತಾರೆ. ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಿ ಮಸ್ಜಿದ್ನಲ್ಲಿ ಹೇಳಕ್ ಕುಂತಿದ್ದಾನೆ, ಲೈ ಯನಾಲಲ್ಲಾಹು ಲೈ ಯನಾಲಲ್ಲಾಹ ಲುಹೂಮುಹಾ ವಲಾ ದಿಮಾಹುಹಾ ವಲಾಕಿನ್ ಯನಾಲುಹು ತಕ್ವಾ ಮಿನ್ಕುಮ್. ಐ ಜನರು, ನೀವು ಅಲ್ಲಾಹನ ಬಾರ್ಗನಲ್ಲಿ ಏನು ಕುರ್ಬಾನಿ ಕೊಡಾಕ್ ಕುಂತಿರಲ್ಲ, ಅಲ್ಲಾಹನ ಬಾರ್ಗನಲ್ಲಿ ನೀವು ಕೊಟ್ಟಿರುವ ಮಾಂಸವನ್ನು ಅಲ್ಲಾಹನ ಬಾರ್ಗನಲ್ಲಿ ಮುಟ್ಟೋದಿಲ್ಲ. ನೀವು ಯಾವ ಪ್ರಾಣಿದು ಏನು ಕುರ್ಬಾನಿ ಕೊಡಾಕ್ ಕುಂತಿರಲ್ಲ, ಬಹಳಷ್ಟು ಜನರು ಏನ್ ತಿಳ್ಕೊಂತಾರ, ನಾವು ಕುರ್ಬಾನಿ ಕೊಟ್ಟಿದ್ದೇವೆ, ನಮ್ಮ ಕುರ್ಬಾನಿ ಕಬೂಲ್ ಆಗುತ್ತಿದೆ. ಪ್ರೀತಿಯ ಸಹೋದರರೇ, ಬರೀ ಪ್ರಾಣಿ ಕೊಟ್ಟಿದ್ರೆ ನಿಮ್ಮ ಕುರ್ಬಾನಿ ಕಬೂಲ್ ಆಗೋದಿಲ್ಲ. ಆ ಕುರ್ಬಾನಿ ಒಳಗೆ ನಿಮ್ಮ ಮೇನ್ ಉದ್ದೇಶ ಏನಿರಬೇಕು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಯಾವುದು ಉದ್ದೇಶವನ್ನು ಇಟ್ಕೊಂಡು ನೀವು ಕುರ್ಬಾನಿ ಕೊಡೋದು, ನಿಯತ್ ನಿಮ್ಮ ಏನಿರಬೇಕು. ಕುರಾನಿ ಮಸ್ಜಿದ್ ಹೇಳಕ್ ಕುಂತಿದ್ದಾನೆ, ಲನ್ ಯನಾಲಲ್ಲಾಹ್ ಲುಹೂಮುಹಾ ವಲಾ ದಿಮಾಹುಹಾ. ಆಯ್ ಜನರು, ನೀವು ಕುರ್ಬಾನಿ ಏನ್ ಕೊಡ್ತೀರಾ ಅಲ್ಲಾಹನ ಬಾರ್ಗನಲ್ಲಿ, ನೀವು ಕೊಟ್ಟಿರುವ ಕುರ್ಬಾನಿ ಮಾಂಸ ಮತ್ತು ರಕ್ತವನ್ನು ಮುಟ್ಟೋದಿಲ್ಲ. ಅಲ್ಲಾಹನ ಬಾರ್ಗನಲ್ಲಿ ನೀವು ಏನ್ ಕೊಡೋದ್ರಲ್ಲ ಅದು ಮಾಂಸ ಮತ್ತು ರಕ್ತವನ್ನು ಮುಟ್ಟೋದಿಲ್ಲ. ಮತ್ತೆ ಹೇಳಾಕುಂದ್ರೆ ಮತ್ತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಿ ಮಸ್ಜಿದ್ನಲ್ಲಿ ಹೇಳಾಕುಂತಿದ್ದಾನೆ, ವಲಾಕಿ ಯನಾಲುಹು ತಕ್ವಾ ಮಿನ್ಕುಮ್. ನೀವು ಏನ್ ಕುರ್ಬಾನಿ ಕೊಡಾಕುಂತೀರಲ್ಲ ಅದರ ಒಳಗೆ ನಿಮ್ಮ ತಕ್ವಾ, ನಿಮ್ಮ ನಿಯತನ್ನು ಪಕ್ಕ ಇರಬೇಕು. ಏಕೆಂದ್ರೆ ಮಾಂಸ ಮತ್ತು ಪ್ರಾಣಿಗಿಂತ ಜಾಸ್ತಿ ಅಲ್ಲಾಹನ ಬಾರ್ಗಲ್ಲಿ ಮುಟ್ಟೋದು ಏನಿದೆ, ನಿಮ್ಮ ನಿಯತನ್ನು ಮುಟ್ಟುತ್ತೆ. ಪ್ರೀತಿಯ ಸಹೋದರರೇ, ಇವತ್ತು ನಾವು ಕುರ್ಬಾನಿ ಕೊಡಾಕುಂತಿದ್ದೀವಿ, ನಿಮ್ಮ ಕುರ್ಬಾನಿ ಅಲ್ಲಾಹನಗೋಸ್ಕರ ಆಗಬೇಕು. ಅದೇ ನೀವು ಏನಾದ್ರೆ ಅಲ್ಲಾಹನ್ಗೆ ಬಿಟ್ಟು ನಾನು ನನ್ನ ಜನರು ನೋಡ್ಬೇಕು, ಊರಿನ ಒಳಗೆ ಯಾರು ಕುರ್ಬಾನಿ ಕೊಡಾಕ್ ಕುಂತಿಲ್ಲ, ನಾನೇ ದೊಡ್ಡವಾದ ಪ್ರಾಣಿ ಕೊಡಾಕ್ ಕುಂತಿದ್ದೇನೆ, ನಾನೇ ಒಬ್ಬನೇ ಕುರ್ಬಾನಿ ಕೊಡಾಕ್ ಕುಂತಿದ್ದೇನೆ, ಈ ನಿಯತಿನಿಂದ ನಾವು ಯಾವತ್ತು ಕುರ್ಬಾನಿ ಕೊಡಬಾರ್ದು. ಪ್ರೀತಿಯ ಸಹೋದರರೇ, ಕುರ್ಬಾನಿ ಕೊಟ್ಟಿದ್ರೆ ಬರೀ ಅಲ್ಲಾಹನ ಹೆಸರಿನಿಂದ ಕೊಡಬೇಕು, ಅಲ್ಲಾಹನಿಗಾಗಿ ನಾವು ಕೊಡಬೇಕು. ಆದ್ರೆ ಪ್ರೀತಿಯ ಸಹೋದರರೇ, ಮಾಂಸ ಮತ್ತು ರಕ್ತ ಏನಿದೆ ಅಲ್ಲಾಹನ ಬಾರ್ಗಲ್ಲಿ ಮುಟ್ಟುವುದಿಲ್ಲ. ಮುಟ್ಟಿದ್ರೆ ಏನು ಮುಟ್ಟುತ್ತದೆ? ನಿಮ್ಮ ನಿಯತು. ನೋಡ್ರಿ ಪ್ರೀತಿಯ ಸಹೋದರರೇ, ನಾಳೆ ಏನಿದೆ ಜಿಲ್ಹಿಜ್ಜ ಹತ್ತನೇ ದಿನ, ಜಿಲ್ಹಿಜ್ಜದು ಬಕ್ರೀದ್ ಹತ್ತನೇ ದಿನ ಇರುತ್ತದೆ, ಈದುಲ್ ಅದಹ ಇರುತ್ತದೆ. ಆ ದಿನದಲ್ಲಿ ಎಷ್ಟೋ ಜನರು ಕುರ್ಬಾನಿ ಕೊಡುತ್ತಾರೆ. ಪ್ರೀತಿಯ ಸಹೋದರರೇ, ಈ ಪ್ರಾಣಿ ಅಲ್ಲಾಹನ ಹೆಸರಿಂದ ಏನ್ ನಾವು ಕುರ್ಬಾನಿ ಕೊಡ್ತೀವಿ ಅದರದ ಸ್ಥಾನನೇ ಬೇರೆ ಇದೆ. ಮತ್ತು ಒಂದು ಬಿಸ್ನೆಸ್ಗಾಗಿ ಏನು ಕುರ್ಬಾನಿ ಮಾಡುತ್ತಾರೆ, ಏನು ಜಬೆಯನ್ನು ಮಾಡುತ್ತಾರೆ, ಅದರ ಸ್ಥಾನನೇ ಬೇರೆ ಇದೆ. ಏಕೆಂದ್ರೆ ಪ್ರೀತಿಯ ಸಹೋದರರೇ, ಈ ಪ್ರಾಣಿ ಏನಿದೆ ಜಿಲ್ಹಿಜ್ಜಾನಲ್ಲಿ ಕೊಡೋದು, ಅದು ಅಲ್ಲಾನಗಾಗಿ ನಾವು ಕೊಡಕ್ ಕುಂತಿದ್ದೀವಿ. ಎದರ ಕಾರಣ ಕೊಡೋದೇವೆ? ಅಲ್ಲಾನಗಾಗಿ ನಾವು ಕುರ್ಬಾನಿ ಕೊಡಕ್ ಕುಂತಿದ್ದೀವಿ. ಏಕೆಂದ್ರೆ ಆ ದಿನ ನಂಗೆ ಇಂಪಾರ್ಟೆಂಟ್ ಇದೆ, ಆ ದಿನದಲ್ಲಿನೇ ನೀವು ಕುರ್ಬಾನಿ ಕೊಡ್ಬೇಕಂತ ಇಸ್ಲಾಂನಲ್ಲಿ ಬಂದಿದೆ. ಮತ್ತು ಅದೇ ದಿನದಲ್ಲಿ ಯಾರಾದ್ರೆ ಬ್ಯಾರೆ ಜನರು ಕುರ್ಬಾನಿ ಏನು ಜಬಾ ಮಾಡಕ್ ಕುಂದ್ರ ಪ್ರಾಣಿಗಳಿಗೆ ಅಂದ್ರೆ ಅವ್ರದ್ದು ನಿಯತ್ತು ಏನಿದೆ, ಕುರ್ಬಾನಿ ಕೊಡೋದು ನಿಯತ್ತಿಲ್ಲ, ಬಿಸ್ನೆಸ್ಗಾಗಿ ಇರುತ್ತದೆ. ಏಕೆಂದ್ರೆ ಸ್ವಲ್ಪ ಜನರು ಈಗ ನೋಡ್ರಿ, ಬಹಳಷ್ಟು ಜನರು ಹಬ್ಬ ದಿನದಲ್ಲಿ ಯಾರಾದ್ರೆ ಕುರ್ಬಾನಿ ಊರಾಗ ಕೊಡಕತ್ತಾರಪ್ಪ ಅಂದ್ರೆ ಒಂದು ಊರದಲ್ಲಿ ಏನ್ ಮಾಡ್ತಾರ, ಇವತ್ತು ಹಬ್ಬ ಐತಿಪ್ಪ, ಇಲ್ಲಿ ಮಾಂಸ ಸಿಗಂಗಿಲ್ಲ, ಏನಾದ್ರೆ ಕುರಿ ಜಬಾವನ್ನು ಮಾಡಿ ಹಂಚನ ಜನರಿಗೆ ಆ ದುಡ್ಡಿನಿಂದ ಕೊಡ್ತಾರ ಅವರು, ಒಂದೊಂದ್ ಕೆಜಿಯಿಂದ ದುಡ್ಡು ಇಸ್ಕೊಂಡು ನಾವು ಮಟನ್ ಕೊಡೋಣ ಅವರಿಗೆ. ಪ್ರೀತಿಯ ಸಹೋದರರೇ, ಆ ಮಟನ್ ಏನ್ ನಾವು ತಗೊಳಕತ್ತೀವಿ, ಆ ಮಟನಿನ ಏನಿದೆ ಪ್ರತಿಫಲ ಕುರ್ಬಾನಿ ನಮ್ಗೆ ಸಿಗೋದಿಲ್ಲ. ಏಕೆಂದ್ರೆ ಅದರ ಒಳಗೆ ನಿಯತ್ತು ಬಿಸ್ನೆಸ್ಸಿನ ನಿಯತ್ತಿತ್ತು. ಈ ನಾವು ನಿಯತ್ತಿನ ಮಾಡ್ಕೊಂಡಿದ್ದೀವಿ, ಅಲ್ಲಾನಗಾಗಿ ನಾವು ಕುರ್ಬಾನಿ ಕೊಡಾಕ್ ಕುಂತಿದ್ದೀವಿ, ಅಲ್ಲಾಹನಿಗಾಗಿ ನಾವು ಜಬೆಯನ್ನು ಮಾಡಾಕ್ ಕುಂತಿದ್ದೀವಿ. ಇದರ ಒಳಗೆ ಏನಿದೆ, ಇದು ಮಾರಕ ಬರಂಗಿಲ್ಲ ಮಾಂಸ. ನಾವು ಏನ್ ಮಾಡಬೇಕು, ಬಡವರ ಜನರಿಗೆ ಹಂಚಾಗ ಬರುತ್ತದೆ. ಎಷ್ಟು ಕುರಿ ಒಳಗೆ ಮಾಂಸ ಬರ್ತೈತಿ, ಅದರ ಒಳಗೆ ಮೂರು ಭಾಗವನ್ನು ಮಾಡಬೇಕು. ಎಷ್ಟು ಭಾಗ? ಮೂರು ಭಾಗವನ್ನು ಮಾಡಬೇಕು. ಯಾರು ಕುರ್ಬಾನಿ ಕೊಡಾಕ್ ಕುಂತಿದ್ದಾರ ಅದರ ಒಳಗೆ ಮೂರು ಭಾಗ ಮಾಡಬೇಕು. ಮೊದಲೇ ಭಾಗ ತನ್ನ ಕುಟುಂಬಗಾಗಿ, ಮನೆಗಾಗಿ ಇಟ್ಕೋಬೇಕು. ಎರಡನೇ ಭಾಗ ಏನಿದೆ, ತನ್ನ ಗೆಳೆಯರಿಗಾಗಿ ಹಂಚಬೇಕು. ಮೂರನೇ ಭಾಗ ಏನಿದೆ, ಬಡವರು ಜನರು ಯಾರಿದ್ದಾರೆ ಆ ಜನರಿಗೆ ಮಾಂಸವನ್ನು ಹಚ್ಚಬೇಕು. ಕುರ್ಬಾನಿನ ಮಾಂಸನಲ್ಲಿ ಮೂರು ತರಹದ ಭಾಗವನ್ನು ಮಾಡಿ ನಾವು ಕುರ್ಬಾನಿನ ಮಾಂಸ ಹಚ್ಚೋದು ಪ್ರಯತ್ನ ಮಾಡಬೇಕು. ಪ್ರೀತಿಯ ಸಹೋದರರೇ, ಮತ್ತು ಮುಂದೆ ಹೇಳ್ತಾರೆ ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಮರು ಯಾವ ರೀತಿ ಕುರ್ಬಾನಿ ಕೊಟ್ಟರು. ಇವತ್ತು ಪ್ರೀತಿಯ ಸಹೋದರರೇ, ಬಹಳಷ್ಟು ಜನರು ಒಂದೊಂದು ಬೇರೆ ಬೇರೆ ನಿಯತಿನಿಂದ ಇರ್ತಾರ. ಏನಂತ, ಯಾಕೆಪ್ಪ ಸುಮ್ನೆ ನಾವು ಪ್ರಾಣಿಗೆ ಕೊಯ್ಯೋದು, ಯಾಕೆ ನಾವು ಜೀವ ತೆಗೆಯೋದು, ಯಾಕೆ ಸುಮ್ನೆ ಆ ಪ್ರಾಣಿ ತಿನ್ನಾಕ್ ಕುಂತಿದೆ, ಯಾಕೆ ನಾವು ಅದಕ್ಕೆ ಜಬಾ ಮಾಡಿ ಮಾಂಸ ಇದು ಮಾಡೋದು ಬೇಡ, ಸುಮ್ನೆ ಖೈರಾತ್ ಮಾಡಿಬಿಡೋಣ, ಹಾಗೆ ಪ್ರಾಣಿ ಕೊಟ್ಟು ಬಿಡೋಣ, ಯಾರಾದ್ರೆ ಸತ್ಕ ಮಾಡಿ ಬಿಡೋಣ, ಅವ್ರವ್ರು ಸಾಕ್ತಾರ, ಬಡವರು ಜನರು ಸಾಕಿ ಮುಂದೆ ಏನಾದ್ರೆ ಲಾಭ ತಗೊಂತಾರ, ಈ ರೀತಿ ಸ್ವಲ್ಪ ಕೊಡೋರು ಇರ್ತಾರ. ಆದ್ರೆ ಪ್ರೀತಿಯ ಸಹೋದರರೇ, ಕುರ್ಬಾನಿ ಕೊಡುವ ಪ್ರಾಣಿ ಏನಿದೆ ಈ ರೀತಿ ಸತ್ಕ ಕೊಡಾಕ ಬರಂಗಿಲ್ಲ. ಅಲ್ಲಾನ ಬಾರಿನ ಜಬೆ ಮಾಡಿ ನಾವು ಮಾಂಸವನ್ನು ಹಚ್ಚೋದು ನಮ್ಮ ಮೇಲೆ ಹುಕ್ಮ ಇದೆ. ಒಬ್ಬ ವ್ಯಕ್ತಿ ಇದ್ದ, ಆ ವ್ಯಕ್ತಿ ಕುರ್ಬಾನಿ ಏನ್ ಮಾಡ್ತಿದ್ದ, ಕುರ್ಬಾನಿಯನ್ನು ಮಾಂಸವನ್ನು ಹಚ್ತಿದ್ದಿಲ್ಲ, ಪ್ರಾಣಿಗಳನ್ನು ಸತ್ಕವನ್ನು ಮಾಡ್ತಿದ್ದ. ಬೇರೆ ಜನರಿಗೆ ಹಾಗೆ ಪ್ರಾಣಿ ನಾನು ಸತ್ಕ ಕೊಡೋದನ್ನಲ್ಲ, ನಾನು ಬಾರ್ನಿ ಯಾಕೆ ತಗೋಪ ನಾನು ಮಾಂಸ, ಯಾಕೆ ನಾವು ಜೀವ ತೆಗಿಬೇಕು ಒಂದು ಪ್ರಾಣಿನ, ಯಾಕೆ ನಾನು ಆ ರೀತಿ ನಾನು ರಕ್ತ ಸುರಿಬೇಕು ಅಂತೂ ಆ ರೀತಿ ಚಿಂತೆ ಮಾಡಿ ಹಾಗೆ ಪ್ರಾಣಿ ಸತ್ಕ ಮಾಡ್ತಿದ್ದ. ಒಂದು ರಾತ್ರಿಯಲ್ಲಿ ಮಗ್ದಿದ್ದ, ಮಲಗಿದ ನಂತರ ಕನಸು ನೋಡ್ತಾನಂತೆ. ಏನಂತ, ಎಲ್ಲಾರು ಜನರು ಯಾರು ಪ್ರಾಣಿನ ಕುರ್ಬಾನಿ ಕೊಟ್ಟಿದ್ರು ಆ ಪ್ರಾಣಿನ ಮೇಲೆ ಕುಂತು ಎಲ್ಲಾರು ಜನರು ಸ್ವರ್ಗನ ಹೋಗಾಕ್ ಕುಂತಿದ್ದಾರೆ. ಆ ಪ್ರಾಣಿ ಮೇಲೆ ಕುಂತು ಎಲ್ಲಾರು ಜನರು ಸ್ವರ್ಗನ ಹೋಗಕ್ ಕುಂತಿದ್ದಾರೆ. ಹಕೀಕತ್ ಪ್ರೀತಿಯ ಸಹೋದರರೇ, ನೀವು ಪ್ರಪಂಚದಲ್ಲಿ ಯಾವ ಪ್ರಾಣಿನ ಕುರ್ಬಾನಿ ಕೊಡ್ತೀರಲ್ಲ, ಆದ್ರೆ ಪ್ರಾಣಿ ಅಂದ್ರೆ ಎಲ್ಲಾ ಪ್ರಾಣಿ ಇಲ್ಲ, ಬರೀ ಮೂರು ತರಹದ ಪ್ರಾಣಿ ನಮ್ಮ ಮೇಲೆ ಕುರಾನಲ್ಲಿ ಜಿಕ್ರವನ್ನು ಬಂದಿದೆ. ಮೊದಲೇ ಪ್ರಾಣಿ ಯಾವುದು ಕುರ್ಬಾನಿ ಕೊಡೋದು? ಒಂಟಿ. ಎರಡನೇದು ಆಕಳ, ಮೂರನೇದು ಕುರಿ, ಇಲ್ಲಾಂದ್ರೆ ಆಡು. ಇದೇನಿದೆ ಮೂರು ಪ್ರಾಣಿವನ್ನು ಬಂದಿದೆ. ಇದೇ ಮೂರು ಪ್ರಾಣಿನ ಕುರ್ಬಾನಿ ಕೊಡಬೇಕು, ಇದು ಬಿಟ್ಟು ಬೇರೆ ಯಾವುದೇ ಪ್ರಾಣಿನ ಕುರ್ಬಾನಿ ಕೊಡಕ ಬರಂಗಿಲ್ಲ.
ಆ ವ್ಯಕ್ತಿ ಕುಂತು ನೋಡಕ್ ಕುಂತಿದ್ದಾನೆ. ಎಲ್ಲಾರು ಜನರು ತನ್ನ ಪ್ರಾಣಿ ಮೇಲೆ ಕುಂತು ಆ ಬೆನ್ನಿನ ಮೇಲೆ ಹತ್ತು ಎಲ್ಲಾರು ಸ್ವರ್ಗಕ್ಕೆ ಹೋಗಕ್ ಕುಂತಿದ್ದಾರೆ. ಆದ್ರೆ ಪ್ರೀತಿಯ ಸಹೋದರರೇ, ಅಕ್ಕ ಪಕ್ಕದಲ್ಲಿ ಹುಡ್ಕಾಡಕ್ ಕುಂತಿದ್ದ. ಸ್ವಲ್ಪ ಜನರು ಕೇಳಿದ್ರು ಕೇಳಿದ್ರು, ನೀನೇನು ಹುಡ್ಕಾಡಕ್ ಕುಂತಿದ್ಯಾ, ನೀನ್ ಎಲ್ಲಿ ಏನು ನೋಡಕ್ ಕುಂತಿದ್ಯಾ? ಅವಾಗ ಆ ವ್ಯಕ್ತಿ ಹೇಳ್ತಾನಂತೆ, ಎಲ್ಲಾರು ಜನರು ಈ ಪ್ರಾಣಿ ಮೇಲೆ ಕುಂತು ಸ್ವರ್ಗನ ಹೋಗಕ್ ಕುಂತಿದ್ದಾರೆ, ಹೋಗೋದು ಕಾರಣ ಏಕೆ? ಒಬ್ಬ ವ್ಯಕ್ತಿ ಹೇಳಿದ, ಏಕೆಂದರೆ ಈ ಜನರು ಪ್ರಪಂಚದಲ್ಲಿ ಶ್ರೀಮಂತರಿದ್ರು, ಮಾಲೀಕಿ ನಿಸಾಬಿದ್ರು, ಆ ಹುಕ್ಮಿನ ಪ್ರಕಾರ ಅಲ್ಲಾನ ಬಾರ್ಗನ ಪ್ರಾಣಿವನ್ನು ಕುರ್ಬಾನಿ ಕೊಟ್ಟಿದ್ರು. ಏನು ಪ್ರಪಂಚದಲ್ಲಿ ಪ್ರಾಣಿನ ಕುರ್ಬಾನಿ ಕೊಟ್ಟಿದ್ದಾರೆ, ಅದೇ ಪ್ರಾಣಿನ ಬೆನ್ನಿನ ಮೇಲೆ ಹತ್ತು ಅದರ ಮೇಲೆ ಕುತ್ಕೊಂಡು ಸ್ವರ್ಗನ ಹೋಗಕ್ ಕುಂತಿದ್ದಾರೆ. ಅದೇ ಪ್ರಾಣಿ ತನ್ನ ಬೆನ್ನಿನ ಮೇಲೆ ಕುಂದ್ರಸ್ಕೊಂಡು ಆ ಸಾಹಿಬೆ ಮಾಲೀಕ ನಿಸಾಬ್ ಅವರಿಗೆ ಸ್ವರ್ಗನಲ್ಲಿ ತಗೊಂಡು ಹೋಗಕ್ ಕುಂತಿದ್ದಾರೆ. ಇಷ್ಟು ಹೇಳಿದ ನಂತರ ಆ ವ್ಯಕ್ತಿ ಮತ್ತು ಅಕ್ಕಪಕ್ಕದಲ್ಲಿ ನೋಡಕ್ ಕುಂತಿದ್ದ. ಎಲ್ಲಾರು ಜನರು ಹೇಳಿದ್ರು, ನೀನೇನ್ ನೋಡಕ್ ಕುಂತಿದೀಯಾ, ಅಕ್ಕಪಕ್ಕದಲ್ಲಿ ಏಕೆ ಆ ರೀತಿ ದೃಷ್ಟಿವನ್ನು ಹಾಕಕ್ ಕುಂತಿದೀಯಾ? ಆ ವ್ಯಕ್ತಿ ಹೇಳಿದ್ದ, ಇಲ್ಲ, ನಾನು ನನ್ನ ಪ್ರಾಣಿ ನೋಡಕ್ ಕುಂತಿದ್ದೇನೆ, ನನ್ನ ಪ್ರಾಣಿ ಎಲ್ಲಿ ಹೋತು, ನನ್ನ ಪ್ರಾಣಿ ನನ್ನ ಪ್ರಾಣಿ ಇನ್ನೂವರೆಗೆ ಬಂದಿಲ್ಲ. ಆವಾಗ ಜನರು ಹೇಳಿದ್ರು, ಪ್ರೀತಿಯ ಸಹೋದರರೇ, ಧ್ವನಿ ಏನು ಬಂತು, ನಿನ್ನ ಪ್ರಾಣಿ ಇಲ್ಲಿ ಬರೋದಿಲ್ಲ, ಏಕೆಂದ್ರೆ ನೀನು ಅಲ್ಲಾಹನ ಬಾರ್ಗನಲ್ಲಿ ಕುರ್ಬಾನಿ ಜಬಾ ಮಾಡಿಲ್ಲ, ಅಲ್ಲಾಹನ ಬಾರ್ಗನಲ್ಲಿ ನೀನು ಹಲಾಲ್ ಮಾಡಿಲ್ಲ, ನೀ ಸತ್ಕ ಕೊಟ್ಟಿದೀಯಾ, ಅದಕ್ಕ ಅದ ಕಾರಣ ನಿನ್ನ ಪ್ರಾಣಿ ಇಲ್ಲಿ ಕಂಡು ಬರಕ್ ಕುಂತಿಲ್ಲ. ಇದು ಹೇಳಿದ ನಂತರ ಆ ವ್ಯಕ್ತಿ ಕನಸಿನಲ್ಲಿ ಸ್ವರ್ಗದ ಎಲ್ಲಾ ವಿಚಿತ್ರವಾದ ವಸ್ತು ನೋಡಕ್ ಕುಂತಿದ್ದಾನೆ. ಹೇಗೆ ಇದು ನೋಡಿದ ನಂತರ ತಕ್ಷಣ ಕಣ್ಣು ತೆಗೆದು ಮೊದಲಿಗೆ ಪ್ಯಾಟಿಗೆ ಓಡಿ ಹೋಗಿ ಪ್ರಾಣಿ ತಗೊಂಡು ಬರ್ತಾರಂತೆ. ಬಂದಿದ್ದ ನಂತರ ಅಲ್ಲಾಹನ ಹೆಸರಿಂದ ಮೊದಲಿಗೆ ಕುರ್ಬಾನಿ ಕೊಡುತ್ತಾನೆ. ಪ್ರೀತಿಯ ಸಹೋದರರೇ, ಇದರಿಂದ ಇದರಿಂದ ನಮ್ಗೆ ಏನ್ ತಿಳಿದು ಬಂತು? ನಾವು ಯಾವತ್ತು ಕುರ್ಬಾನಿ ಮಾಡಿದರೆ ಆ ಪ್ರಾಣಿಗೆ ಜಬೆವನ್ನು ಮಾಡಿ ಅದರ ರಕ್ತ ನಾವು ಸುರಿದು ಏನಿದೆ ಮಾಂಸವನ್ನು ಬಡವರಿಗೆ ಜನರಿಗೆ ಹಚ್ಚೋದು ಪ್ರಯತ್ನ ಮಾಡಬೇಕು. ಅಲ್ಲಾಹನಿಗಾಗಿ ನಾವು ಪ್ರಾಣಿ ಏನಿದೆ ಹಲಾಲವನ್ನು ಮಾಡಬೇಕು, ಕುರ್ಬಾನಿ ಕೊಡಬೇಕು. ಅವಾಗ ನಿಮ್ಮ ಕುರ್ಬಾನಿ ಅಲ್ಲಾಹನ ಬಾರ್ಗಲ್ಲಿ ಮುಟ್ಟುತ್ತದೆ. ಹಾಗೆ ನಾವು ಸತ್ಕ ಮಾಡಿದರೆ ನಮ್ಮ ಕುರ್ಬಾನಿ ಮುಟ್ಟುವುದಿಲ್ಲ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಮರು ನೋಡ್ರಿ, ನಮ್ಮ ಉಮ್ಮತ್ತಿನ ಹೆಸರಿನಿಂದ ಕುರ್ಬಾನಿ ಕೊಟ್ಟಿದ್ರು. ಏನಂತ? ಉಮ್ಮತ್ತಿನ ಹೆಸರಿಂದ ಕುರ್ಬಾನಿ ಕೊಟ್ಟಿದ್ರು. ನಿಯತ್ ನೋಡ್ರಿ ಯಾವ ರೀತಿ ಮಾಡಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಇನ್ನಿ ವಜ್ಜಹತು ವಜ್ಹಿಯ ಲಿಲ್ಲದಿ ಫತರ ಸಮಾವಾತಿ ವಲ್ ಅರ್ದ್ ಅಲಾ ಮಿಲ್ಲತಿ ಇಬ್ರಾಹೀಮ ಹನೀಫ ವ ಅನಾ ವಮಾ ಅನಾ ಮಿನಲ್ ಮುಶ್ರಿಕೀನ್ ಇನ್ನ ಸಲಾತಿ ವ ನುಸುಕಿ ವ ಮಹ್ಯಾಯ ವ ಮಮಾತಿ ಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಲಾ ಶರೀಕ ಲಹು ವ ಬಿದಾಲಿಕ ಉಮಿರ್ತು ವ ಅನಾ ಮಿನಲ್ ಮುಸ್ಲಿಮೀನ್ ಅಲ್ಲಾಹುಮ್ಮ ಮಿನ್ಕ ವಲಕ ಅನ್ ಮುಹಮ್ಮದಿನ್ ವ ಉಮ್ಮತಿಹಿ ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್ ಅಂತ ಹೇಳಿ ಹಜರತೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರ್ಬಾನಿ ಕೊಟ್ಟಿದ್ರು. ಇದರ ಅರ್ಥ ಏನು ಪ್ರೀತಿಯ ಸಹೋದರರೇ? ನೋಡಿ ಎಷ್ಟು ಒಳ್ಳೆವಾದ ನಿಯತ್ತಿದೆ. ಇನ್ನಿ ವಜ್ಜಹತು ವಜ್ಹಿಯ ಲಿಲ್ಲದಿ ಫತರ ಸಮಾವಾತಿ ವಲ್ ಅರ್ದ್, ನನ್ನ ಮುಖ ನಾನು ಅಲ್ಲಾಹನ ಬಾರ್ಗ ಕಡೆ ನಾನು ಮಾಡಕ್ ಕುಂತಿದ್ದೇನೆ. ಇನ್ನಿ ವಜ್ಜಹತು, ವಜ್ಹುನ ಅಂದರೆ ಚೆಹರಾ ಯಾನಿ ಮುಖ. ಇನ್ನಿ ವಜ್ಜಹತು ನನ್ನ ಮುಖ ನಾನು ಕಿಬ್ಲಾ ಕಡೆ ಮಾಡಕ್ ಕುಂತೀನಿ, ಅಲ್ಲಾಹನ ಬಾರ್ಗ ಕಡೆ ನಾನು ಮಾಡಕ್ ಕುಂತೀನಿ ನನ್ನ ಮುಖ. ಇನ್ನಿ ವಜ್ಜಹತು ವಜ್ಹಿಯ ಲಿಲ್ಲದಿ ಫತರ ಸಮಾವಾತಿ ವಲ್ ಅರ್ದ್, ಯಾವ ಪರಮಾತ್ಮ ಆಕಾಶ ಮತ್ತು ಪ್ರಪಂಚಕ್ಕೆ ಏನ್ ಸೃಷ್ಟಿ ಮಾಡಿದಾನೆ ಆ ಪರಮಾತ್ಮಗಾಗಿ ನಾನು ಮುಖವನ್ನು ಕಿಬ್ಲಾ ಕಡೆ ಮಾಡಕ್ ಕುಂತಿದ್ದೇನೆ. ಈ ರೀತಿ ನಿಯತ್ ಮಾಡಿದ್ರು. ಮತ್ತು ಮುಂದೆ ಹೇಳಿದ್ರು ಅಲಾ ಮಿಲ್ಲತಿ ಇಬ್ರಾಹಿಮ ಹನೀಫಾ, ನಾನು ಹಜರತ್ ಇಬ್ರಾಹಿಂ ಅಲೈಹಿ ಸಲಾಮಿನ ದೀನನಿಂದ ಏನು ಅವರು ಪಾಲನೆ ಮಾಡಿರುವ ಸುನ್ನತಿ ಮೇಲೆ ನಾನು ಆ ರೀತಿ ಸುನ್ನತಿನಿಂದ ನಾನು ಕುರ್ಬಾನಿ ಕೊಡಕ್ ಕುಂತಿದ್ದೇನೆ. ಅಲಾ ಮಿಲ್ಲತಿ ಇಬ್ರಾಹಿಂ ಹನೀಫ ವಮಾ ಅನಾ ಮಿನಲ್ ಮುಶ್ರಿಕೀನ್, ನಾನು ಮುಶ್ರಿಕೀನ್ ಇಲ್ಲ. ನೋಡ್ರಿ, ಇಲ್ಲೇ ತನಕ ಹೇಳಕ್ ಕುಂತಿದ್ದಾರೆ, ನಾನು ಹಜರತ್ ಇಬ್ರಾಹಿಂ ಅಲೈಹಿ ಸಲಾಮಿನ ಮೇಲೆ ದೀನನ ಮೇಲೆ ಪಾಲನೆ ಮಾಡಕ್ ಕುಂತಿದ್ದೇನೆ. ವಮಾ ಅನಾ ಮಿನಲ್ ಮುಶ್ರಿಕೀನ್, ನಾನು ಮುಶ್ರಿಕೀನ್ ಇಲ್ಲ, ನಾನು ಮುಶ್ರಿಕೀನ್ ಇಲ್ಲ. ಮತ್ತು ಮುನ್ನೆ ಹೇಳಿದ್ರು, ಇನ್ನ ಸಲಾತಿ ವನಸುಕಿ ವ ಮಹ್ಯಾಯ ವ ಮಮಾತಿ ಲಿಲ್ಲಾಹಿ ರಬ್ಬಿಲ್ ಆಲಮೀನ್. ನನ್ನ ನಮಾಜು, ನನ್ನ ನಮಾಜು, ವನುಸುಕಿ ನನ್ನ ಕುರ್ಬಾನಿ. ಮತ್ತೆ ಹೇಳಿದ್ರು ವ ಮಹ್ಯಾಯ ನನ್ನ ಜೀವನ. ಮತ್ತೆ ಹೇಳಿದ್ರು ವ ಮಮಾತಿ ನನ್ನ ಮರಣ, ನನ್ನ ಸಾವು, ಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅಲ್ಲಾಹನಗಾಗಿ ಇದೆ. ನೋಡ್ರಿ ಎಷ್ಟು ಚಲೋ ನಿಯತ್ ಮಾಡಿದ್ರು ಅವರು. ಇನ್ನ ಸಲಾತಿ ನನ್ನ ನಮಾಜು, ಇನ್ನ ಸಲಾತಿ ವನಸುಕಿ ನನ್ನ ಕುರ್ಬಾನಿ. ಮತ್ತೆ ಹೇಳಿದ್ರು ವ ಮಹ್ಯಾಯ ನನ್ನ ಜೀವನ, ನನ್ನ ಜೀವ, ವ ಮಮಾತಿ ಮತ್ತು ನನ್ನ ಸಾವು, ನನ್ನ ಮರಣ, ಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅಲ್ಲಾಹನಗಾಗಿ ಇದೆ, ಅಲ್ಲಾಹನಗಾಗಿ ಇದೆ. ಪ್ರೀತಿಯ ಸಹೋದರರೇ, ಇವತ್ತು ನಾವು ಈ ನಿಯತ್ ಮೇಲೆ ನಾವು ಕಡ್ಡಾಯವಾಗಿ ಆಗ್ಬೇಕಾಗಿತ್ತು. ಇವತ್ತು ನಮ್ಮ ಏನಿದೆ, ನಮಾಜು ಬಂದಿದ್ರೆ ನಾವು ಉದ್ದೇಶನ ಬೇರೆ ಇರ್ತೈತಿ, ನಾವು ಯಾವುದೇ ಕೆಲಸ ಮಾಡಿದ್ರೆ ಉದ್ದೇಶನ ಬೇರೆ ಇರ್ತೈತಿ. ಪ್ರೀತಿಯ ಸಹೋದರರೇ, ನಮ್ಮ ಯಾವುದೇ ನಾವು ಪ್ರಪಂಚದಲ್ಲಿ ಕೆಲಸವನ್ನು ಮಾಡಿದರೆ ನಮ್ಮ ಉದ್ದೇಶ ಏನಿರಬೇಕು? ಅಲ್ಲಾಹ್ ಮತ್ತು ಆ ಪ್ರೀತಿಯ ಪ್ರವಾದಿಯ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಂತೋಷಕ್ಕಾಗಿ ನಾವು ಕೆಲಸವನ್ನು ಮಾಡಕ್ ಕುಂತಿದ್ದೀವಿ. ಈ ಉದ್ದೇಶದಿಂದ ಮಾಡಿದರೆ ಪ್ರೀತಿಯ ಸಹೋದರರೇ, ನಿಮ್ಮ ಕೆಲಸವನ್ನು ಅಲ್ಲಾಹನ ಬಾರಿನ ಕಬೂಲಾಗುತ್ತಿದೆ. ಮತ್ತು ಮುಂದೆ ಹೇಳಿದ್ರು ಲಾ ಶರೀಕ ಲಹು, ಅಲ್ಲಾಹನ ಹೊರತು ಬೇರೆ ದೇವರು ಯಾರು ಇಲ್ಲ. ಮತ್ತೆ ಹೇಳಿದ್ರು ವಬಿದಾಲಿಕ ಉಮಿರ್ತು ವಾನ ಮಿನಲ್ ಮುಸ್ಲಿಮೀನ್. ಮತ್ತೆ ಹೇಳಿದ್ರು ಅಲ್ಲಾಹುಮ್ಮ ಮಿಂಕ ವಲಕ ಅಂ ಮುಹಮ್ಮದಿನ್ ವ ಉಮ್ಮತಿಹಿ. ಯಾ ಅಲ್ಲಾಹ್, ಇದು ನಿನ್ಗಾಗಿದೆ, ನಿನ್ನಿಂದನೇ ಇದೆ. ಯಾ ಅಲ್ಲಾಹ್, ಪ್ರೀತಿಯ ಪ್ರವಾದಿಯ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸತ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಂದ ಮತ್ತು ಅವರ ಉಮ್ಮತ್ತಿನಿಂದ ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್ ಹೇಳಿ ಏನ್ ಮಾಡಿದ್ರು? ಕುರ್ಬಾನಿವನ್ನು ಕೊಟ್ಟಿದ್ರು. ಪ್ರೀತಿಯ ಸಹೋದರರೇ, ಬಹಳಷ್ಟು ಜನರು ಏನ್ ತಿಳ್ಕೊಂತಾರ, ನಮ್ ಕಡೆ ಯೋಗ್ಯತೆ ಇಲ್ಲ, ಅಷ್ಟು ನಾವು ಶ್ರೀಮಂತರಿಲ್ಲ ಕುರ್ಬಾನಿ ಕೊಡೋದಕ್ಕೆ. ಪ್ರೀತಿಯ ಸಹೋದರರೇ, ನೀವು ಕುರ್ಬಾನಿ ಕೊಡಿ ಬಿಡ್ರಿ ಬ್ಯಾರೆ ಮಾತು, ಆದರೆ ನಮ್ಮ ಉಮ್ಮತ್ತಿನ ಹೆಸರಿನಿಂದ, ನಮ್ಮ ಎಲ್ಲರ ಹೆಸರಿನಿಂದ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹದಿನಾಲ್ಕು ವರ್ಷ ಮುಂಚೆನೆ ನಮ್ಮ ಹೆಸರಿಂದ ಕುರ್ಬಾನಿಯನ್ನು ಕೊಟ್ಟು ಹೋಗಿದ್ದಾರೆ ಪ್ರಪಂಚದಲ್ಲಿ. ನೋಡ್ರಿ, ಉಮ್ಮತ್ತಿನಿಂದ ಹೆಸರಿಂದ ಕುರ್ಬಾನಿ ಕೊಟ್ಟು ಹೋಗಿದ್ದಾರೆ. ಪ್ರೀತಿಯ ಸಹೋದರರೇ, ಹಜರತ್ ಅಲಿ ರದಿ ಅಲ್ಲಾಹು ತಾಲ ಅನ್ನರು ಕುರ್ಬಾನಿ ಕೊಡ್ತಿದ್ರು. ಎಷ್ಟು? ಎರಡು ಕುರಿದು ಕುರ್ಬಾನಿಯನ್ನು ಕೊಟ್ಟಿದ್ರು. ಎಷ್ಟು? ಎರಡು ಕುರಿನ ಕುರ್ಬಾನಿ ಕೊಡ್ತಿದ್ರು. ಸಹಾಬಾ ಕರಾಮ್ ಕೇಳಿದ್ರು, ಅಯ್ಯ ಅಲಿ, ಎರಡು ಕುರಿನ ಕುರ್ಬಾನಿ ಎದ ಕೊಡಕ್ ಕುಂತಿದ್ಯಾ? ಹಜರತ್ ಅಲಿ ಹೇಳಿದ್ರು, ಒಂದು ಕುರಿ ನನ್ನ ಹೆಸರಿಂದ ನಾನು ಕುರ್ಬಾನಿ ಕೊಡಕ್ ಕುಂತಿದ್ದೀನಿ, ಇನ್ನೊಂದು ಕುರಿ ಯಾರ ಹೆಸರಿಂದ ಕೊಡಕ್ ಕುಂತಿದ್ಯಾ? ಅವಾಗ ಹಜರತ್ ಅಲಿ ರದಿ ಅಲ್ಲಾಹು ತಾಲ ಹೇಳಿದ್ರು, ಪ್ರೀತಿಯ ಪ್ರವಾದಿಯ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹೆಸರಿಂದ ನಾನು ಕುರ್ಬಾನಿ ಕೊಡಕ್ ಕುಂತಿದ್ದೇನೆ. ಪ್ರೀತಿಯ ಸಹೋದರರೇ, ಇವತ್ತು ನಾವು ಕುರ್ಬಾನಿ ಕೊಡಕ್ ಕುಂತಿದ್ವಿ ಅಂದರೆ ನಮ್ಮ ಕಡೆ ಅತಿ ಜಾಸ್ತಿ ಯೋಗ್ಯತೆ ಇದೆಯಪ್ಪ ಅಂದರೆ, ಶಕ್ತಿ ಇದೆ ಅಂದರೆ, ನಾವು ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೆಸರಿಂದ ನಾವು ಕುರ್ಬಾನಿ ಕೊಡೋದು ಒಂದು ಪ್ರಯತ್ನ ಮಾಡಬೇಕು. ಪ್ರೀತಿಯ ಸಹೋದರರೇ, ಹಜರತ್ ತಾಊಸ್ ರಹಿಮತುಲ್ಲಾ ಅಲೈಹಿ ಅವರು ಒಂದು ಸಾರಿ ಪ್ರವಾಸದಲ್ಲಿ ಹೊಂಟಿದ್ರು. ಎಲ್ಲೇ? ಹಜ್ಜಿಗೆ ಹೊಂಟಿದ್ರು. ಹಜ್ಜಿಗೆ ಪ್ರವಾಸದಲ್ಲಿ ಹೊಂಟಿದ್ರು. ಹೋಗೋದು ಸಂದರ್ಭದಲ್ಲಿ ಒಂದು ಯುವಕನಿಗೆ ನೋಡ್ತಾರಂತೆ.
ಆ ಯುವಕ ಬರೀ ಅಲ್ಲಾಹನ ಜಿಕ್ರನ್ನು ಮಾಡಕ್ ಕುಂತಿದ್ದ, ಬರೀ ಅಲ್ಲಾಹನ ಭಯ ಪಡ್ಕೊಂಡು ಜೀವನ ಮಾಡಕ್ ಕುಂತಿದ್ದ. ಆ ಪ್ರವಾಸನಲ್ಲಿ ಆ ಯುವಕನೇ ಇದ್ದ, ಪ್ರವಾಸನಲ್ಲಿ ಹಜ್ಗೆ ಹೋಗಕ್ ಕುಂತಿದ್ದ. ಹಜರತ್ ತಾವೂಸ್ ರಹಿಮತುಲ್ಲಾಹ್ ಆ ಯುವಕನಿಗೆ ನೋಡಿದ ನಂತರ ಕೇಳಿದ್ರು, ಇಲ್ಲಪ್ಪ ಇಷ್ಟು ಉದ್ದವಾದ ಇಷ್ಟು ದೂರ ಪ್ರವಾಸ ಇದೆ, ನಿನ್ ಕಡೆ ಊಟದ ವ್ಯವಸ್ಥೆ ಏನಿಲ್ಲ, ಮತ್ ಏನ್ ತಗೊಂಡು ಹೊಡ ಹೋಗಕ್ ಕುಂತೀಯ ನೀನು, ಊಟ ಹೇಗೆ ನೀ ಮಾಡ್ತೀಯ ಅಂತ ಹಜರತ್ ತಾವೂಸ್ ರಹಿಮತುಲ್ಲಾಹ್ ಆ ಯುವಕನಿಗೆ ಕೇಳಿದ್ರು. ಆ ಯುವಕ ನೋಡ್ರಿ ಉತ್ತರದಲ್ಲಿ ಏನ್ ಹೇಳ್ತಾನೆ, ಇವತ್ತಿನ ಯುವಕರಿಗೆ ಕೇಳಿದ್ರೆ ಹೋಗಪ್ಪ ದುಡ್ದಿದ್ರೆ ಎಲ್ಲ ನಡೀತೈತಿ. ಪ್ರೀತಿಯ ಸಹೋದರರೇ, ಇವತ್ತು ಯಾವ್ದು ನಾವು ಹಣ ಸಂಪತ್ ಮೇಲೆ ನಂಬಿಕೆ ಇಟ್ಕೊಂಡು ಜೀವನ ಮಾಡಕ್ ಕುಂತಿದೀವಿ, ಅಲ್ಹಮ್ದುಲಿಲ್ಲಾ ಪ್ರಪಂಚಕ್ಕಾಗಿ ಇದು ಏನಿದೆ ಹಣ ಸಂಪತ್ತು ಅವಶ್ಯಕತೆ ಇದೆ, ಎಲ್ಲರಿಗೂ ಅವಶ್ಯಕತೆ ಇದೆ, ಬೇಕೇ ಬೇಕು ಹಣ ಸಂಪತ್ತು. ಆದ್ರೆ ಪ್ರೀತಿಯ ಸಹೋದರರೇ, ಅದರ ಒಳಗೆ ಹಣ ಸಂಪತ್ಕಿಂತ ಜಾಸ್ತಿ ನಂಬಿಕೆ ಏನಿದೆ ಅಲ್ಲಾಹನ ಮೇಲೆ ನಾವು ಇಟ್ಕೋಬೇಕು. ಏಕೆಂದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಯಾವ್ದು ಹಣೆ ಮರ ಮೇಲೆ ಯಾವ್ದು ರಿಸ್ಕ್ ಅನ್ನು ಇಟ್ಟಿದ್ದಾನೆ ಅಷ್ಟೇ ರಿಸ್ಕ್ ಅವನು ಸಿಗುತ್ತಿದೆ, ಅದಕ್ಕಿಂತ ಜಾಸ್ತಿ ಸಿಗೋದು ಸಾಧ್ಯ ಇಲ್ಲ ಪ್ರೀತಿಯ ಸಹೋದರರೇ. ಆ ಯುವಕನ ಕೇಳಿದ ನಂತರ ಆ ಯುವ ಆ ಯುವಕ ಉತ್ತರದಲ್ಲಿ ಏನ್ ಹೇಳಿದ, ನಾನು ಅಲ್ಲಾನ್ಗಾಗಿ ಹೊಂಟಿದ್ದೇನೆ, ನಾನು ಅಲ್ಲಾನ್ಗಾಗಿ ಹೊಂಟಿದ್ದೇನೆ. ಅಲ್ಲಾಹನ ಪ್ರವಾಸನಲ್ಲಿ ಊಟದ ವ್ಯವಸ್ಥೆ ಏಕೆ? ಆ ಊಟಕ್ಕಿಂತ ಜಾಸ್ತಿ ತಕ್ವಾ ಇಂಪಾರ್ಟೆಂಟ್ ಇದೆ, ತಕ್ವಾ ಬಹಳ ಅವಶ್ಯಕತೆ ಇದೆ. ತಕ್ವಾ ಅಂದ್ರೆ ಭಯ, ಅಲ್ಲಾಹನ ನೆನಪು, ಅಲ್ಲಾಹನಿಗೆ ಭಯ ಪಡ್ಕೊಂಡು ಪಾಪನಿಂದ ದೂರ ಇರೋದು. ಆ ಯುವಕ ಹೇಳಕ್ ಕುಂತಿದ್ದಾನೆ ಅಲ್ಲಾಹನ ಭಯ ಬಹಳ ಇಂಪಾರ್ಟೆಂಟ್ ಇದೆ. ಇದು ಹೇಳಿದ ನಂತರ ಮತ್ತು ಖಾನಾ ಕಾಬಾಗೆ ಬಂದ್ರು. ಬಂದಿದ್ದ ನಂತರ ಎಲ್ಲಾರು ಜನರು ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಅಂತ ಏನು ಖಾನಾ ಕಾಬಾ ತವಾಫನ್ನು ಮಾಡಕ್ ಕುಂತಿದ್ರು. ಹಜರತ್ ತಾವೂಸ್ ರಹಿಮತುಲ್ಲಾಹ್ ತವಾಫ್ ಮಾಡಿದ ಸಂದರ್ಭದಲ್ಲಿ ಆ ಯುವಕನ ಕಡೆ ದೃಷ್ಟಿ ಹಾಕ್ತಾರಂತೆ. ಹಾಕಿದ ನಂತರ ಮುಖಕ್ಕೆ ನೋಡ್ತಾರೆ, ನ್ಯಾಲಿಗಿನ ಯಾವುದೇ ತರಹದ ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಅಂತ ಹೇಳಕ್ ಕುಂತಿದ್ದಿಲ್ಲ. ಹಜರತ್ ತಾವೂಸ್ ರಹಿಮತುಲ್ಲಾಹ್ ಆ ಚಿಕ್ಕವಾದ ಯುವಕ ಏನಿದಾನೆ ಹುಡುಗನ ಕಡೆ ಬಂದು ಕೇಳಿದ್ರು, ಯಾಕಪ್ಪ ಎಲ್ಲಾರು ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಅಂತ ಹೇಳಕ್ ಕುಂತಿದ್ದಾರೆ, ನೀನ್ ಯಾಕೆ ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಅಂತ ಹೇಳಕ್ ಕುಂತಿಲ್ಲ? ಆ ಯುವಕ ಹುಡುಗ ಹೇಳ್ತಾನಂತೆ, ನಾನು ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಹೇಳಿದರೆ ಆಕಾಶನಿಂದ ಲಾ ಲಬ್ಬೈಕ್ ಅಂತ ಬರಬಾರ್ದು, ಲಾ ಲಬ್ಬೈಕ್ ಅಂತ ಬರಬಾರ್ದು. ಅಂದರೆ ಲಬ್ಬೈಕ್ ಅಯ್ಯ ಅಲ್ಲ, ನಾನು ಬಂದಿದ್ದೇನೆ ಅಲ್ಲ, ನಾನು ಬಂದಿದ್ದೇನೆ. ಈ ರೀತಿ ನಾವು ಹೇಳ್ತೀವಿ, ಅಲ್ಲ ನಾನು ನಿನ್ನಿಂದ ಬಾರ್ಗನಲ್ಲಿ ಬಂದಿದ್ದೇನೆ ಅಲ್ಲ. ನಾವು ಎಲ್ಲಾರು ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್, ಆಕಾಶನಿಂದ ಲಾ ಲಬ್ಬೈಕ್ ಇವ ಬಂದಿಲ್ಲ ಅಂತ ಉತ್ತರ ಬಂದಿದ್ರೆ ನಾನು ಏನು ಹೇಳಬೇಕು? ಹಕೀಕತ್ ಪ್ರೀತಿಯ ಸಹೋದರರೇ, ಆ ಯುವಕ ತನ್ನ ನಿಯತನ ಮೇಲೆ ದೃಷ್ಟಿ ಹಾಕ ಕುಂತಿದ್ದಾನೆ. ಈ ದೇಹ ಖಾನಾ ಕಾಬಾ ಮುಂದೆ ಇದೆ, ಈ ದೇಹ ನಮ್ಮ ಖಾನಾ ಕಾಬಾ ಮುಂದೆ ಪ್ರಾರ್ಥನೆ ಮಾಡಕ್ ಕುಂತಿದೆ. ಅದೇ ನಿಮ್ಮ ಹೃದಯ ಎಲ್ಲ ಪ್ರಪಂಚದಲ್ಲಿ ಇದ್ದಿದ್ರೆ ಖಾನಾ ಕಾಬಾ ತವಾಫ್ ಮಾಡಿನ ಉಪಯೋಗ ಏನು ಪ್ರೀತಿಯ ಸಹೋದರರೇ? ನೀವು ದೇಹನಿಂದ ತವಾಫ್ ಮಾಡಕ್ ಕುಂತಿದ್ದೀರಾ, ಈ ದೇಹ ತಗೊಂಡು ನಮಾಜ್ ಮಾಡಕ್ ಕುಂತಿದ್ದೀರಾ, ನಿಮ್ಮ ಹೃದಯದ ವಿಚಾರಣೆಗಳು, ನಿಮ್ಮ ಹೃದಯದ ನಿಯತಗಳು ಎಲ್ಲ ಪ್ರಪಂಚಕ್ಕಾಗಿ ಇದೆ ಅಂದ್ರಪ್ಪ ಅಂದ್ರೆ ನಿಮ್ಮ ಪ್ರಾರ್ಥನೆ ಯಾವ ಯಾವ್ದು ಪ್ರೀತಿಯ ಸಹೋದರರೇ? ಆ ಯುವಕ ಏನ್ ಹೇಳಕ್ ಕುಂತಿದ್ದ, ಲಾ ಲಬ್ಬೈಕ್ ಅಂತ ಬಂದಿದ್ರೆ ನಾನು ಏನು ಮಾಡಬೇಕು? ಇದು ಹೇಳಿದ ನಂತರ ಪ್ರೀತಿಯ ಸಹೋದರರೇ, ಹಜರತ್ ತಾವೂಸ್ ರಹಿಮತುಲ್ಲಾಹಿ ಅಲೈಹಿ ವಿಚಿತ್ರ ಆದ್ರು. ಯಾ ಅಲ್ಲಾಹ್, ಇಷ್ಟು ಸಣ್ಣವಾದ ಯುವಕ ಇದ್ದಾನೆ, ಇಷ್ಟು ಸಣ್ಣ ವಯಸ್ಸಿದೆ, ಇನ್ನೂ ಪ್ರಪಂಚ ನೋಡಬೇಕು, ಆದ್ರೆ ಇಷ್ಟು ದೊಡ್ಡವಾದ ಮಾತು ಹೇಳಕ್ ಕುಂತಿದ್ದಾನೆ. ಮತ್ತು ಮುಂದೆ ಬಂದ್ರು. ಬಂದಿಂದ ನಂತರ ಎಲ್ಲಾರು ಜನರು ಕುರ್ಬಾನಿ ಕೊಡಕ್ ಕುಂತಿದ್ರು. ಎಲ್ಲಾರು ಜನರು ಅಲ್ಲಾಹನ ಬಾರ್ಗನಲ್ಲಿ ಕುರ್ಬಾನಿ ಕೊಡಕ್ ಕುಂತಿದ್ರು. ಪ್ರೀತಿಯ ಸಹೋದರರೇ, ಆ ಯುವಕ ಹಾಗೆ ನಿಂತಿದ್ದ. ಹಜರತ್ ತಾವೂಸ್ ರಹಿಮತುಲ್ಲಾಹಿ ಅಲೈಹಿ ಬಂದು ಕೇಳಿದ್ರು, ಎಲ್ಲಾರು ಕುರ್ಬಾನಿ ಕೊಡಕ್ ಕುಂತಿದ್ದಾರೆ, ನೀನೇಕೆ ಕುರ್ಬಾನಿ ಕೊಡಕ್ ಕುಂತಿಲ್ಲ? ಆ ಯುವಕ ಆಕಾಶ ಕಡೆ ಮುಖ ಮಾಡಿ ಆಕಾಶ ಕಡೆ ಮುಖ ಮಾಡಿ ಹೇಳಿದ, ಯಾ ಅಲ್ಲಾಹ್, ಯಾ ಅಲ್ಲಾಹ್, ಎಲ್ಲಾರ ಕಡೆ ಯೋಗ್ಯತೆ ಇದೆ, ಅವರು ಕುರ್ಬಾನಿ ಕೊಡಕ್ ಕುಂತಿದ್ದಾರೆ. ಯಾ ಅಲ್ಲಾ, ನನ್ನ ಕಡೆ ಯಾವುದೇ ಸಂಪತ್ತು ಇಲ್ಲ ಯಾ ಅಲ್ಲಾ, ಯಾವುದೇ ಹಣ ನನ್ನ ಕಡೆ ಇಲ್ಲ ಯಾ ಅಲ್ಲಾ, ಯಾವುದೇ ತರಹದ ದುಡ್ಡು ಇಲ್ಲ ಯಾ ಅಲ್ಲಾ, ಯಾ ಅಲ್ಲಾ ನಾನು ಹೇಗೆ ಕುರ್ಬಾನಿ ಕೊಡಬೇಕು ಯಾ ಅಲ್ಲಾ, ಪ್ರಾಣಿನ ಕುರ್ಬಾನಿ ಕೊಡೋಕ್ಕಿಂತ ಜಾಸ್ತಿ ನಂದು ನನ್ನ ದೇಹನೇ ನಾನು ನಿನ್ಗಾಗಿ ಕುರ್ಬಾನಿ ಕೊಡಕ್ ಕುಂತೀನಿ ಯಾ ಅಲ್ಲಾ. ಇಷ್ಟು ಹೇಳಿ ಹೇಗೆ ಚೀರಾಡಬೇಕಾಗಿತ್ತು ಪ್ರೀತಿಯ ಸಹೋದರರೇ, ಕಣ್ಣು ಬಂದ್ ಮಾಡಿ ಚೀರಾಡಿಕೊಂಡು ಹೇಗೆ ತಳಗ್ ಬೀಳಬೇಕಾಗಿತ್ತು. ಹಜರತ್ ತಾವೂಸ್ ರಹಿಮತುಲ್ಲಾಹಿ ಅಲೈಹಿ ಅವರು ಸಮೀಪ ಬಂದು ದೇಹವನ್ನು ಚೆಕ್ ಮಾಡ್ತಾರಂತೆ. ಪ್ರೀತಿಯ ಸಹೋದರರೇ, ಮೂಗು ಕಡೆ ಹೇಗೆ ಕೈ ಮಾಡಬೇಕಾಗಿತ್ತು, ದೇಹನಿಂದ ಆತ್ಮವನ್ನು ಅಲ್ಲಾಹನ ಬಾರ್ಗಲ್ಲಿ ಹೊಂಟಿದೆ, ಹೋಗ್ಬಿಟ್ಟಿದೆ. ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್. ಪ್ರೀತಿಯ ಸಹೋದರರೇ, ನೋಡಿ, ಯುವಕರು ಮೊದಲಿನ ಹೇಗಿದ್ರು, ಈ ರೀತಿ ಇದ್ರು. ಯಾವುದೇ ಜೀವನ ಮಾಡಿದರೆ ಅಲ್ಲಾಹನ ಭಯ ಪಡ್ಕೊಂಡು ಜೀವನ ಮಾಡ್ತಿದ್ರು. ಇವತ್ತಿನ ಪ್ರಪಂಚದಲ್ಲಿ ಪ್ರೀತಿಯ ಸಹೋದರರೇ, ಇವತ್ತು ನಮ್ಮ ಯಂಗ್ ಹುಡುಗರಾಗ್ಲಿ, ಯುವಕರಾಗ್ಲಿ, ಹಿರಿಯರಾಗ್ಲಿ ಏಕೆ ದೀನ ದಾರಿಯಿಂದ ದೂರ ಆಗ ಕುಂತಿದ್ದಾರೆ, ಏಕೆ ಅಲ್ಲಾಹನಿಂದ ದೂರ ಆಗ ಕುಂತಿದ್ದಾರೆ? ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಲ್ಲೇ ತನಕ ಹೇಳಿದ್ರು, ಯಾರು ಮಾಲೀಕ ನಿಸಾಬಿದ್ದಾರೆ. ಇವತ್ತು ಪ್ರಪಂಚದಲ್ಲಿ ಬಹಳಷ್ಟು ಜನರು, ಯಾರ ಕಡೆ ಇಲ್ಲ, ಎಷ್ಟೋ ಜನರು ಹೊಲ ಇದ್ದವರು ಇದ್ದಾರೆ. ಅಬಾಬ ಅಂದ್ರೆ ಎಲ್ಲ ಲೆಕ್ಕ ಹಚ್ಚಿದ್ರೆ ಐವತ್ತು ಎರಡೂವರೆ ತೋಲ ಬೇಡಿದಷ್ಟು ದುಡ್ಡನ್ನು ಬರುತ್ತಿದೆ. ಎಲ್ಲ ಖರ್ಚು ಎಲ್ಲ ತೆಗ್ದಿದ್ರೆ ಆ ಪ್ರಕಾರ ನಿಮ್ ಕಡೆ ಇನ್ನೂ ರೊಕ್ಕ ಉಳ್ಯಾಕಂತಿದ್ದಪ್ಪ ಅಂದ್ರೆ, ಇಲ್ಲಾಂದ್ರೆ ಐವತ್ತು ಎರಡೂವರೆ ತೋಲ ಬೆಳ್ಳಿ ನಿಮ್ ಕಡೆ ಇದೆ, ಇಲ್ಲಾಂದ್ರೆ ಏಳುವರೆ ತೋಲ ಬಂಗಾರ ಇದೆ ಅಂದ್ರೆ ನೀವು ಮಾಲೀಕ್ ನಿಸಾಬಾಗಿದ್ದೀರಾ. ನಿಮ್ಮ ಮೇಲೆ ಏನಾಯ್ತು? ಕುರ್ಬಾನಿ ಫರ್ಜ್ ಆಯ್ತು, ನೀವು ಕುರ್ಬಾನಿ ಕೊಡಲೇಬೇಕು. ಯಾರು ಕುರ್ಬಾನಿ ಕೊಡಂಗಿಲ್ಲ ಅಂತ ವ್ಯಕ್ತಿ ಏನಿದೆ ದೊಡ್ಡ ಪಾಪಿ ಅಂತ ಬಂದಿದೆ ಪ್ರೀತಿಯ ಸಹೋದರಿ. ಯಾಕೆಂದ್ರೆ ನಿಮ್ಮ ಮೇಲೆ ಕುರ್ಬಾನಿ ಫರ್ಜ್ ಇದೆ, ನೀವು ಕುರ್ಬಾನಿಯಿಂದ ದೂರ ಆಗೋಕುಂತೀರಾ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಲ್ಲೇ ತನಕ ಹೇಳಿದ್ರು, ಯಾರಾದ್ರೆ ಜನರ ಮೇಲೆ ಕುರ್ಬಾನಿ ಫರ್ಜ್ ಆಗಿದೆ, ಅವ್ರ ಕಡೆ ಕುರ್ಬಾನಿ ಕೊಡೋದ್ರ ದುಡ್ಡಿದೆ ಅಂತ ವ್ಯಕ್ತಿ ಏನಾದ್ರೂ ಕುರ್ಬಾನಿ ಕೊಟ್ಟಿಲ್ಲ ಅಂದ್ರೆ ಆ ಜನರು ಈದ್ಗಾ ಸಮೀಪ ಬರೋದನ್ನೇ ಅವಶ್ಯಕತೆ ಇಲ್ಲ. ಆ ಜನರು ಈದ್ಗಾ ಸಮೀಪನೇ ಬರಬಾರ್ದಂತೆ. ನಾಳೆ ಹೋಗ್ತೀರ ನಾವು ಎಲ್ಲರೂ ಈದ್ ನಮಾಜ್ ಮಾಡೋದಕ್ಕೆ, ಈದ್ಗಾನಲ್ಲಿ ಎಂತ ಜನರು ಬರಬೇಕು? ಯಾರು ಮಾಲೀಕ್ ನಿಸಾಬಿದ್ದಾರೆ, ಯಾರು ಮಾಲೀಕ್ ನಿಸಾಬಿಲ್ಲ. ಆದ್ರೆ ಕುರ್ಬಾನಿ ಕೊಡೋರು ಬಂದೇ ಬರುತ್ತಾರೆ ಪ್ರೀತಿಯ ಸಹೋದರರೇ. ಅಷ್ಟು ದುಡ್ಡು ಎಲ್ಲ ಹಣ ಸಂಪತ್ತಿ ಇಟ್ಕೊಂಡನೆ, ಆದ್ರೆ ಕುರ್ಬಾನಿ ಕೊಡಾಕುಂತಿಲ್ಲ ಅಂದ್ರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ಅಂತ ಜನರು ಈದ್ಗಾ ಸಮೀಪ ಬರಬಾರ್ದು ಅಂತ ಹೇಳಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ನೋಡಿ, ಎಷ್ಟು ದೊಡ್ಡವಾದ ಮಾತನ್ನು ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಪ್ರೀತಿಯ ಸಹೋದರರೇ, ಇವತ್ತಿನ ದಿನ ಯೋಮೆ ಅರ್ಫಾತ್ ದಿನ. ಇವತ್ತಿನ ದಿನದಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೊನೆಯ ಖುತ್ಬಾ ಯಾನೇ ಪ್ರವಚನ ಕೊಟ್ಟಿದ್ರು. ಏನಂತ ಕೊಟ್ಟಿದ್ರು? ಐ ಜನರು, ನನ್ನ ಖುತ್ಬಾ ಏನಿದೆ ಲಾಸ್ಟ್ ಕೊನೆಯ ಖುತ್ಬಾ ಇದೆ, ನನ್ನ ಪ್ರವಚನ ಕೊನೆಯ ಪ್ರವಚನ ಇದೆ, ನಾನು ಮುಂದಿನ ವರ್ಷ ನಿಮ್ಮ ಕಡೆ ಇರ್ತೀನಿ ಇಲ್ಲ ಅನ್ನೋದು ಗೊತ್ತಿಲ್ಲ.
ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಹಾಬಾ ಕರಾಮ್ ಕಡೆ ಹೇಳಕ್ ಕುಂತಿದ್ದಾರೆ. ಅದರೊಳಗೆ ಸ್ವಲ್ಪ ಮಾತು ನಿಮ್ ಕಡೆ ನಾನು ಹೇಳ್ತೀನಿ ಪ್ರೀತಿಯ ಸಹೋದರರೇ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಎಲ್ಲ ಮೈದಾನ ಅರ್ಫಾತ್ನಲ್ಲಿ ಜನರಿಗೆ ಕುಂದರ್ಸ್ಕೊಂಡು ಸಹಾಬಾ ಕರಾಮ್ ಕುಂದರ್ಸ್ಕೊಂಡ್ರು. ಏನ್ ಪ್ರವಚನ ಕೊಟ್ರು, ಏನ್ ಸಂದೇಶ ಕೊಟ್ರು? ಆಯ್ ಜನರು, ನೀವು ಎಲ್ಲಾರು ಬರಾಬರಿ ಅದೀರಾ. ಮೊದಲನೇ ನೋಡ್ರಿ ಮಾತು ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಮೊದಲೇ ಅಲ್ಲಾಹನ ಹಮ್ದ ಸನ ಮಾಡಿದ್ರು, ಅಲ್ಲಾಹನ ಬಗ್ಗೆ ಒಳ್ಳೆವಾದ ಮಾತುಗಳನ್ನ ಹೇಳಿದ್ರು. ಮತ್ತು ಪ್ರೀತಿಯ ಸಹೋದರರೇ, ಮತ್ತೆ ಹೇಳಿದ್ರು, ಐ ಜನರು, ನೀವು ಎಲ್ಲಾರು ಬರಾಬರಿ ಅದೀರಾ, ಯಾರು ಬಿಳೆಯರು ಯಾರು ಕರ್ಗರು ಹೆಚ್ಚು ಕಡಿಮೆ ಯಾರು ಇಲ್ಲ. ಏಕೆಂದ್ರೆ ಮೊದಲಿನ ಅರಬಿನ ಜನ ಏನ್ ಮಾಡ್ತಿದ್ರು, ನಾನು ಬೆಳಗದೀವಿ, ನಮ್ಮ ಮುಖ ಬಾಳು ಸುಂದರವಾದ ಇದೆ, ನಾವೇ ಬ್ಯಾರೆ, ಯಾರು ಕರ್ಗಿದ್ದಾರೆ ಅವರೇ ಬ್ಯಾರೆ ಅಂತ ತಿಳ್ಕೊಂತಿದ್ರು. ಹುಜೂರ್ ಸಲಂ ಏನ್ ಮಾಡಿದ್ರು, ನೀವು ಎಲ್ಲಾರು ಬರಾಬರಿ ಇದ್ದೀರಾ, ಯಾರು ಬ್ಯಾರೆ ಬ್ಯಾರೆ ಇಲ್ಲ. ಮತ್ತು ಮುಂದೆ ಇನ್ನೊಂದು ಮಾತು ಹೇಳಿದ್ರು, ಐ ಜನರು, ನಿಮ್ಮ ಮೇಲೆ ಏನಿದೆ ಸೂದವನ್ನು ಹರಾಮಾಗಿದೆ. ಕೊನೆಯ ಖುತ್ಬಾ ಕೊಟ್ಟಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ಐ ಜನರು, ನಿಮ್ಮ ಮೇಲೆ ಸೂದವನ್ನು ಹರಾಮಾಗಿದೆ, ಸೂರು ಸೂದವನ್ನು ಹರಾಮಾಗಿದೆ. ಸೂದ ಅಂದರೆ ಬಡ್ಡಿ ಅಂತ ಹೇಳಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ನಿಮ್ಮ ಮೇಲೆ ಹರಾಮಾಗಿದೆ. ಇದಕ್ಕಿಂತ ಮುಂಚೆ ಜನರು ಎಷ್ಟು ಬಡ್ಡಿವನ್ನು ಮಾಡ್ತಿದ್ರು, ಇವತ್ತಿನಿಂದ ದೀನ ಧರ್ಮವನ್ನು ಎಲ್ಲ ಕಂಪ್ಲೀಟ್ ಆಗಿದೆ. ಪ್ರೀತಿಯ ಸಹೋದರರೇ, ಹದಿನಾಲ್ಕು ನೂರು ವರ್ಷ ಮುಂಚೆನೆ ನಮ್ಮ ದೀನ ಎಲ್ಲ ಮುಕ್ತ ಆಗಿ ಕರೆಕ್ಟವಾಗಿ ಆಗಿ ಎಲ್ಲ ಹದಿನಾಲ್ಕು ನೂರು ವರ್ಷ ಮುಂಚೆನೆ ಬಂದಿದೆ. ಇವತ್ತು ಬಹಳಷ್ಟು ಜನರು ಪ್ರಪಂಚದಲ್ಲಿ ಬಂದಿದ ನಂತರ ಅದನ್ನ ಮಾಡ್ರಿ, ಇದನ್ನ ಮಾಡ್ರಿ, ಆ ಬಾಬಾ ಕಡೆ ಹೋಗಿ, ಈ ಬಾಬಾ ಕಡೆ ಹೋಗಿ, ಅವ್ರ ಮೈಯಾಗ ಬಂದು ಇವ್ರ ಮೈಯಾಗ ಬಂದು ಹೊಸ ಹೊಸ ಕೆಲಸನ ತೆಗಿರ್ತಾ ಇರ್ತಾರ. ಪ್ರೀತಿಯ ಸಹೋದರರೇ, ಕುರಾನ್ ಹದೀಸನಲ್ಲಿ ತೆಗ್ದಿದ್ರೆ ಆ ಮಾತುಗಳು ಯಾವುದೇ ನಮ್ಮ ದೃಷ್ಟಿ ಮುಂದೆ ಕಂಡು ಬರೋದಿಲ್ಲ ಅಂತದು ಮಾತನ್ನು ತೆಗೆದು ಬರ್ತಾರ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಮತ್ತೆ ಮುಂದೆ ಕೊನೆಯ ಮಾತನ್ನು ಹೇಳಿದ್ರು, ಅಯ ಜನರು, ನಿಮ್ಮ ಮೇಲೆ ಶರಾಯವನ್ನು ಹರಾಮಾಗಿದೆ. ಏನು ಶರಾಯವನ್ನು ಹರಾಮಾಗಿದೆ? ಶರಾಬ್ ಜಿಸೆ ದಾರು ಬೋಲಾ ಜಾತಾ ಹೈ, ಶರಾಯವನ್ನು ಹರಾಮಾಗಿದೆ. ಇದಕ್ಕಿಂತ ಮುಂಚೆ ಜನರು ಶರಾಯಿ ಕುಡಿತಿದ್ರು, ಆದ್ರೆ ಕುಡಿದ ನಂತರ ತಾಯಿ ತಂಗಿ ಏನು ನೋಡ್ತಿದ್ದಿಲ್ಲ, ಎಲ್ಲರ ಜೊತೆ ಕೆಟ್ಟವಾದ ಕೆಲಸವನ್ನು ಮಾಡ್ತಿದ್ರು. ಅದಕ್ಕೆ ಕುರಾನಿನ ಆಯತ್ ಬಂತು, ಯಾ ರಸೂಲಲ್ಲಾಹ್, ನಿಮ್ಮ ಉಮ್ಮತ್ತಿನ ಜನ ಮೇಲೆ ಕುರಾನ್ ಏನ್ ಬಂದಿದೆ, ಶರಾಯವನ್ನು ಹರಾಮಾಗಿದೆ ಯಾ ರಸೂಲಲ್ಲಾಹ್. ಮತ್ತು ಮುಂದೆ ಹೇಳಿದ್ರು ಪ್ರೀತಿಯ ಸಹೋದರರೇ, ಅಯ ಜನರು, ಹೆಣ್ಣು ಮಕ್ಕಳು ನಿಮ್ಮ ಬಾಂದಿಯಾಗಿದ್ದಾರೆ. ಹೆಣ್ಣು ಮಕ್ಕಳ ಕಡೆ ಕಡಿಮೆವಾದ ಶಕ್ತಿ ಇದೆ, ಅವ್ರಿಗೆ ಯಾವುದೇ ತರಹದ ನೋವು ಕೊಡಕ್ ಹೋಗ್ಬ್ಯಾಡ್ರಿ. ಇಲ್ಲೇ ಸಿಕ್ಕರೆ ಯಾವ್ದು ಹೆಣ್ಣು ಮಕ್ಕಳಂದ್ರೆ ತನ್ನ ಹೆಂಡತಿ ಬಗ್ಗೆ ಬಂದಿದೆ. ಐ ಜನರು, ಹೆಂಡತಿಗೆ ಕಾಡ್ಸಕ್ ಹೋಗ್ಬ್ಯಾಡ್ರಿ, ಹೆಂಡತಿಗೆ ಹೊಡ್ಯಾಕ್ ಹೋಗ್ಬ್ಯಾಡ್ರಿ, ಯಾಕೆಂದ್ರೆ ತಾಯಿ ತಂದೆಗೆ ಬಿಟ್ಟು ಬಂದಿದ್ದಾರೆ. ಇವತ್ತು ಬಹಳಷ್ಟು ಜನರು ಹೊರಗಡೆ ಟಬರ್ ಮಾಡಂಗಿಲ್ಲ, ಮನೆಯಲ್ಲಿ ಹೋಗಿ ಹೆಣ್ಮಕ್ಳ ಮೇಲೆ ಟಬರ್ ಮಾಡುವಿದ್ದಾರ. ಪ್ರೀತಿಯ ಸಹೋದರರೇ, ಬುಜುರ್ಗಾನ್ ಇಸ್ಲಾಂ ಇಲ್ಲೇ ತನಕ ಹೇಳಿದ್ದಾರೆ, ಯಾರು ಹೆಂಡತಿ ಮೇಲೆ ಕೈ ಮಾಡುತ್ತಾರೆ, ಯಾರು ಹೆಂಡತಿಗೆ ಹಾಗೆ ಸುಮ್ಮನೆ ಹೊಡಿತಾರೆ, ಹೊಡೆದು ಬಡೆದು ಮಾಡ್ತಾರೆ ಅಂತ ಜನರಿಗೆ ಗಂಡಸರ ಅಂತ ಹೇಳೋದಂಗಿಲ್ಲ ಪ್ರೀತಿಯ ಸಹೋದರರೇ. ಏಕೆಂದ್ರೆ ಗೌರವ ಕೊಡಬೇಕಂತ ಹುಜೂರ್ ಸಲಾಂ ಹೇಳಿದ್ದಾರೆ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಸ್ಥಾನ ದೊಡ್ಡವಾದ ಸ್ಥಾನ ಇದೆ. ಹೆಣ್ಣು ಮಕ್ಕಳು ಒಂದು ಏನಾದ್ರೆ ಮನೆಯೊಳಗೆ ಹೆಣ್ಣು ಮಗು ಹುಟ್ಟಿ ಬಂದಿದ್ರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಒಂದು ಹೆಣ್ಣು ಮಗು ಏನಿದೆ ಮೂರು ಸ್ವರ್ಗವನ್ನು ತಗೊಂಡು ಬರುತ್ತಿದೆ ಮನೆಯೊಳಗೆ. ಏನು ಮೂರು ಸ್ವರ್ಗವನ್ನು ತಗೊಂಡು ಬರುತ್ತಿದೆ. ಮೊದಲನೇ ಸ್ವರ್ಗ ಏನಿದೆ ತಾಯಿ ತಂದೆಗಾಗಿದೆ ಪ್ರೀತಿಯ ಸಹೋದರರೇ.
ಒಂದು ಹೆಣ್ಣು ಮಗು ಮನೆಯಲ್ಲಿ ಹುಟ್ಟಿ ಬಂದಿದೆ. ಆ ಮಗುಗೆ ಹೇಗೆ ದೊಡ್ಡವಾಗಿ ಮಾಡಿ ಮದುವೆ ಮಾಡಿ ಕೊಟ್ಟಿದ ನಂತರ ತಾಯಿ ತಂದೆಗೆ ಒಂದು ಸ್ವರ್ಗವನ್ನು ಸಿಕ್ತು ಒಂದು ಮಗಳಿನಿಂದ. ಪ್ರೀತಿಯ ಸಹೋದರರೇ, ಇದು ಮೊದಲೇ ಸ್ವರ್ಗ ತಾಯಿ ತಂದೆಗೆ. ಎರಡನೇ ಸ್ವರ್ಗ ಹೇಳಿದರು, ಹೇಗೆ ಮದುವೆ ಮಾಡ್ಕೊಂಡು ಗಂಡ ಮನೆಯಲ್ಲಿ ಹೋತು ಗಂಡನಿಗಾಗಿ ಒಂದು ಸ್ವರ್ಗ ಸಿಕ್ತು. ಪ್ರೀತಿಯ ಸಹೋದರರೇ, ನೋಡ್ರಿ ಪ್ರೀತಿಯ ಸಹೋದರರೇ, ಪುರುಷರಿಂದ ಸ್ವರ್ಗ ಸಿಗಾಕುಂತಿಲ್ಲ, ಒಂದು ಹೆಣ್ಣು ಮಗಳಿಂದ ಸ್ವರ್ಗ ಸಿಗಾಕುಂತಿದೆ. ಮೊದಲೇ ಸ್ವರ್ಗ ತಾಯಿ ತಂದೆಗೆ, ಎರಡನೇ ಸ್ವರ್ಗ ಗಂಡನಿಗೆ. ಮನೆ ಒಳಗೆ ಬಂದಿದ್ದಾಳೆ, ಬಂದಿದ ನಂತರ ಸ್ವರ್ಗ ಕೂಡ ಕುಂತಳೆ ಬಂದು. ಆದ್ರೆ ಅದೇ ಜನರು ಸ್ವರ್ಗ ತಗೊಂಡನೆ ಏನ್ ಮಾಡ್ತಾರ? ಹೊಡೆಯೋದು, ಬಡಿಯೋದು, ಬೈಯೋದು ಮಾಡ್ತಿರ್ತಾರ. ಪ್ರೀತಿಯ ಸಹೋದರರೇ, ಹೆಣ್ಣು ಮಕ್ಕಳು ನಾವು ಯಾವತ್ತು ಹೊಡೆಯೋದು ಮಾಡಬಾರ್ದು, ಬಡಿಯೋದು ಮಾಡಬಾರ್ದು, ಅವ್ರಿಗೆ ಬೈಯೋದು ಮಾಡಬಾರ್ದು. ಮೂರನೇ ಸ್ವರ್ಗ ಹೇಳಿದ್ರು, ಅಲ್ ಜನ್ನತು ತಹತ ಅಕದಾಮಿಲ್ ಉಮ್ಮಹಾತ್. ಮೂರನೇ ಸ್ವರ್ಗ ಮಕ್ಕಳಿಗಾಗಿ ಇದೆ. ತಾಯಿಯ ಪಾದದ ಕೆಳಗೆ ಏನಿದೆ? ಸ್ವರ್ಗ ಇದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನಾವು ಸ್ವರ್ಗಗಾಗಿ ಖೈರಾತ್ ಮಾಡ್ತೀವಿ, ಏನು ಜಕಾತ್ ಕೊಡ್ತೀವಿ, ಫಿತ್ರಾ ಕೊಡ್ತೀವಿ, ಎಷ್ಟು ನಮಾಜ್ಗಳು ಮಾಡ್ತೀವಿ, ದಾನ ಮಾಡ್ತೀವಿ. ಆದ್ರೆ ಪ್ರೀತಿಯ ಸಹೋದರರೇ, ಬುಜುರ್ಗಾನ್ ಇಸ್ಲಾಂ ಹೇಳಿದ್ರು, ಸ್ವರ್ಗ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಮನೆ ಒಳಗೆ ಕೊಟ್ಟಿದ್ದಾನೆ. ಆ ಸ್ವರ್ಗದ ಕಾಳಜಿಯನ್ನು ಮಾಡಿ, ನಿಮ್ಗೆ ಸ್ವರ್ಗ ಸಿಕ್ಕೇ ಸಿಗುತ್ತಿದೆ. ಆ ಸ್ವರ್ಗ ಯಾವುದು ಕೇಳಿದ ನಂತರ ನಿಮ್ಮ ತಾಯಿಯ ಪಾದದ ಕೆಳಗೆ ಸ್ವರ್ಗ ಇದೆ. ಐ ಜನರು, ತಾಯಿಯ ಏನೋ ಸೇವೆಯನ್ನು ಮಾಡ್ರಿ, ತಾಯಿಯ ಮಾತನ್ನು ಕೇಳ್ರಿ, ತಾಯಿಗೆ ಪ್ರೀತಿನಿಂದ ಮಾತಾಡ್ರಿ. ಇವತ್ತು ಮಕ್ಕಳಿಗೆ ತಾಯಿಗೆ ಪ್ರೀತಿನ ಮಾತಾಡಂಗಿಲ್ಲ, ಸಿಟ್ಟನಿಂದ ಮಾತಾಡ್ತಾರ. ತಾಯಿ ಕರೆದಿದ್ರೆ ಏನಾಯ್ತು, ನಾನು ಮಾಡ್ತೀನಿ ತಗೋ, ಆಮೇಲೆ ಮಾಡ್ತೀನಿ ತಗೋ. ಪ್ರೀತಿಯ ಸಹೋದರರೇ, ತಾಯಿಕ್ಕಿಂತ ಜಾಸ್ತಿ ಒಂದು ಅಕ್ಷರ ನಮ್ಮ ಮೇಲ್ಗಡೆ ಹೋಗಬಾರ್ದಂತ ಬಂದಿದೆ ಕುರಾನ್ ಜಿಕ್ರಿನಲ್ಲಿ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮೆಲ್ಲರಿಗೆ ತೌಫೀಕನ್ನು ಕೊಡಲಿ, ಹಿದಾಯತನ್ನು ಕೊಡಲಿ. ಇವತ್ತಿನ ದಿನ ಏನಿದೆ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇನ್ನೂ ಬಹಳಷ್ಟು ಮಾತುಗಳು ಹೇಳಿದ್ದಾರೆ. ಅದರ ಒಳಗೆ ಇದು ಬಹಳ ಇಂಪಾರ್ಟೆಂಟ್. ಇವತ್ತು ಪ್ರಪಂಚದಲ್ಲಿ ಶರಾಯಿ ನಡೆಯಾಕುಂತಿದೆ, ಸೂತ್ಖೋರಿ ನಡೆಯಾಕುಂತಿದೆ, ಮತ್ತು ಹೆಣ್ಣು ಮಕ್ಕಳ ಮೇಲೆ ಜಾಸ್ತಿ ಏನು ಹೊಡೆಯೋದು ಬಡಿಯೋದು ಮಾಡಾಕುಂತಿದ್ದಾರೆ, ಮತ್ತು ಎಷ್ಟು ಪಾಪ ಕೆಲಸಗಳಿಂದ ದೂರ ಆಗುತ್ತಿದ್ದಾರೆ. ಪ್ರೀತಿಯ ಸಹೋದರರೇ, ಪುಣ್ಯ ಕೆಲಸಗಳನ್ನ ದೂರ ಆಗೋದು ಪ್ರಯತ್ನ ಮಾಡಕುಂತಿದ್ದಾರೆ. ಇವತ್ತು ನಮಗೆ ಇಂಪಾರ್ಟೆಂಟ್ ಇತ್ತು ಪ್ರೀತಿಯ ಸಹೋದರರೇ. ಮತ್ತು ಹುಜೂರ್ ಸಲಾಂ ಕೊನೆಯ ಮಾತು ಹೇಳಿದರು, ಐ ಜನರು, ನಾನು ಕೊಟ್ಟಿದ್ದು ಖುತ್ಬಾ ಏನಿದೆ ನೀವು ಕೇಳಿ ಮತ್ತು ಬ್ಯಾರೆ ಜನರ ತನಕ ಮುಟ್ಟಿಸೋದು ಪ್ರಯತ್ನ ಮಾಡಿ ಅಂತ ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಏನಂತ ಹೇಳಿದ್ರು? ನಾನು ಹೇಳಿದ್ದು ಖುತ್ಬಾ ನೀವು ಕೇಳಿ, ಯಾರು ಬಂದಿಲ್ಲ ಆ ಜನರ ತನಕ ನೀವು ಮುಟ್ಟಿಸ್ತೀರಿ ಅಂತ ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಪ್ರೀತಿಯ ಸಹೋದರರೇ, ಇವತ್ತು ನಾನು ಸ್ವಲ್ಪ ಮಾತು ಹುಜೂರಿನ ಸುನ್ನತಿನ ಪ್ರಕಾರ ನಿಮ್ಮ ಕಡೆ ಮುಟ್ಟಿಸೋದನ್ನ ಪ್ರಯತ್ನ ಮಾಡಿದ್ದೀನಿ. ಅದ್ರ ಮೇಲೆ ಪಾಲನೆ ಮಾಡುದು ಬಿಡೋದು ನಿಮ್ಮ ಮೇಲೆ ಬಿಟ್ಟಿದ್ದು ಪ್ರೀತಿಯ ಸಹೋದರರೇ.